ನಮಸ್ಕಾರ ವೀಕ್ಷಕರೇ. ನಟ ದರ್ಶನ್ ಅವರಿಗೆ ಸಂಬಂಧಪಟ್ಟ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೂ ಮೊದಲು ಸ್ಯಾಂಡಲ್ವುಡ್ನಲ್ಲಿ ವಿಚ್ಛೇದನ ವಿಚಾರ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ನಿವೇದಿತಾ ಚಂದನ್ ಶೆಟ್ಟಿ ವಿಚ್ಛೇದನದ ಬೆನ್ನಲ್ಲೇ ದೊಡ್ಮನೆ ಕುಡಿ ಗುರು ರಾಜ್ಕುಮಾರ್ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದು ಎಲ್ಲರಿಗೂ ಶಾಕಿಂಗ್ ಅನಿಸಿತ್ತು. ಯಾರ ವಿಚಾರದಲ್ಲಿ ಈ ರೀತಿ ಆಗೋದಿಲ್ವೋ ಅಂದುಕೊಂಡಿದ್ವೋ ಅದೇ ದೊಡ್ಮನೆಯ ವಿಚಾರದಲ್ಲಿ ಡಿವೋರ್ಸ್ ಬಿರುಗಾಳಿ ಬೀಸಿದೆ. ಈ ಒಂದು ವಿವಾದದಲ್ಲಿ ಮೊದಲು ಗುರು ರಾಜ್ಕುಮಾರ್ ವಿಚ್ಛೇದನಕ್ಕೆ ಅರ್ಜಿಯನ್ನ ಹಾಕಿದ್ರು. ಆ ನಂತರದಲ್ಲಿ ಇದೇ ಗುರು ರಾಜ್ಕುಮಾರ್ ಅವರು ತಮ್ಮ ಲಾಯರ್ ಮೂಲಕವಾಗಿ ಪತ್ನಿ ಶ್ರೀದೇವಿ ಭೈರಪ್ಪ ಅವರ ಮೇಲೆ ಗಂಭೀರವಾದ ಸಾಲು ಸಾಲು ಆರೋಪವನ್ನು ಮಾಡ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮಗಳಿಗೆ ಲಾಯರ್ ಒಂದು ಹೇಳಿಕೆಯನ್ನು ನೀಡ್ತಾರೆ. ಶ್ರೀದೇವಿ ಭೈರಪ್ಪ ಅವರು ಅಕ್ರಮ ಸಂಬಂಧವನ್ನು ಹೊಂದಿದ್ದಾರೆ. ಅಲ್ಲದೆ ಮದುವೆ ಆದಾಗಿನಿಂದಲೂ ಶ್ರೀದೇವಿ ಭೈರಪ್ಪ ಅವರು ಗುರುಗೆ ಇನ್ನಿಲ್ಲದ ಮಾನಸಿಕ ಹಿಂಸೆಯನ್ನ ನೀಡ್ತಿದ್ದಾರೆ. ಈಗಲೂ ಆಕೆ ಬಾಯ್ ಫ್ರೆಂಡ್ ಜೊತೆಗೆ ಸಂಬಂಧವನ್ನ ಇಟ್ಟುಕೊಂಡಿದ್ದಾರೆ ಅಂತ ನೇರವಾಗಿ ಮಾಧ್ಯಮಗಳಿಗೆ ಲಾಯರ್ ಹೇಳಿಕೆಯನ್ನು ನೀಡಿದ್ರು. ಅಂದ್ರೆ ಈ ಎಲ್ಲಾ ವಿಚಾರವನ್ನ ಲಾಯರ್ ಮುಖಾಂತರವಾಗಿ ಗುರು ಹೇಳಿಸಿರುವಂತದ್ದು. ಇನ್ನು ಈ ಒಂದು ವಿಚ್ಛೇದನದ ನೋಟಿಸ್ ತಲುಪ್ತಿದ್ದ ಹಾಗೆ ಅಮೆರಿಕಾದಿಂದಲೇ ಶ್ರೀದೇವಿ ಭೈರಪ್ಪ ಅವರು ಪ್ರತಿಕ್ರಿಯೆ ನೀಡ್ತಾರೆ, ಕೆಂಡಾಮಂಡಲವಾಗ್ತಾರೆ. ಗುರು ತನ್ನ ಹಿಂದಿನ ಸಿನಿಮಾದ ನಾಯಕ ನಟಿಯ ಜೊತೆಗೇನೆ ಅಕ್ರಮ ಸಂಬಂಧವನ್ನ ಹೊಂದಿದ್ದಾರೆ. ಇದೇ ಕಾರಣಕ್ಕಾಗಿ ನನ್ನನ್ನ ದೂರ ಮಾಡುವ ಪ್ರಯತ್ನವನ್ನ ಮಾಡ್ತಿದ್ದಾರೆ, ವಿಚ್ಛೇದನಕ್ಕೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತ ಆರೋಪವನ್ನ ಮಾಡ್ತಾರೆ. ಕೇವಲ ಅಷ್ಟೇ ಅಲ್ಲ, ಅಲ್ಲಿ ನಟಿ saptamiGowda ಅವರ ಹೆಸರನ್ನ ಸಹ ಉಲ್ಲೇಖಿಸಿದ್ರು. ಇದು ಭಾರಿ ಚರ್ಚೆಗೆ ಗ್ರಾಸವಾಯಿತು. ವಿವಾದ ಇನ್ನಷ್ಟು ಸಂಚಲನ ಮೂಡಿಸಿತ್ತು. ಎಲ್ಲೆಡೆ ನಟಿ saptamiGowda ಹೆಸರು ಈ ಒಂದು ವಿವಾದದಲ್ಲಿ ಕೇಳಿ ಬರ್ತಿದ್ದ ಹಾಗೆ saptamiGowda ರೊಚ್ಚಿಗೆದ್ರು. ನಂತರದಲ್ಲಿ ಶ್ರೀದೇವಿ ಭೈರಪ್ಪ ಅವರ ವಿರುದ್ಧವಾಗಿ ಮಾನಹಾನಿ ಕೇಸನ್ನ ದಾಖಲು ಮಾಡ್ತಾರೆ. ಈಗ ಆ ಒಂದು ಇಡೀ ವಿವಾದಕ್ಕೆ ಟ್ವಿಸ್ಟ್ ನೀಡುವಂತೆ ಆಡಿಯೋ ಒಂದು ವೈರಲ್ ಆಗಿದೆ. saptamiGowda ಅವರು ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಆಗಿರುವಂಥದ್ದು. ಇದರಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಅವರು ಮಾತನಾಡಿದ್ದಾರೆ. ಮಹಿಳೆಯೊಬ್ಬರು ಅಳುತ್ತಾ ಮಾತನಾಡುತ್ತಿರುವ ಆಡಿಯೋ ಒಂದು ವೈರಲ್ ಆಗಿದೆ. ಆ ಆಡಿಯೋವನ್ನ ಸಹ ಕೇಳಿಸ್ತೀನಿ. ಈ ಒಂದು ಆಡಿಯೋ ರಿಲೀಸ್ ಆಗ್ತಿದ್ದ ಹಾಗೆ ಯುವ ವಿಚ್ಛೇದನ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಕೇವಲ ಇದಿಷ್ಟೇ ಅಲ್ಲದೆ ನಟಿ saptamiGowda ಹಾಗೆ ಯುವರಾಜ್ ಕುಮಾರ್ಗೆ ಸಂಬಂಧಪಟ್ಟ ಒಂದು ವಿಡಿಯೋ ಸಹ ವೈರಲ್ ಆಗ್ತಾ ಇದೆ. ಇದು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವಿಚ್ಛೇದನ ವಿವಾದಕ್ಕೆ ಇದು ಮತ್ತಷ್ಟು ತುಪ್ಪ ಸುರಿದಂತಾಗಿದೆ. ಇದಲ್ಲದೆ ಯುವ ಸಿನಿಮಾದ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಯುವ ಬಾಳಲ್ಲಿ ಏನಾಗ್ತಾ ಇದೆ? ಇದೇ ವಿಚಾರವಾಗಿ ಕಣ್ಣೀರಿಟ್ರ saptamiGowda.
ದೊಡ್ಡಮನೆ ವಿಚಾರದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ, ಆ ಎಲ್ಲದರ ಬಗ್ಗೆ ಒಂದು ವರದಿ ಇದೆ, ನೋಡೋಣ. ವೀಕ್ಷಕರೇ, ಯುವ ರಾಜ್ಕುಮಾರ್ ಹಾಗೆ ಶ್ರೀದೇವಿ ನಡುವಿನ ವಿವಾದದ ನಂತರದಲ್ಲಿ ಎಲ್ಲರೂ ಹೇಳ್ತಿರುವಂತದ್ದು ಒಂದೇ ಮಾತು, ಪುನೀತ್ ರಾಜ್ಕುಮಾರ್ ಅವರು ಇದ್ದಿದ್ರೆ ಈ ರೀತಿಯಾಗಿ ಆಗ್ತಾ ಇರಲಿಲ್ಲ. ಶಿವರಾಜ್ ಕುಮಾರ್ ಅವರು ಸಹ ಈ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ನಿರಾಕರಿಸಿದ್ರು. ಈ ಬಗ್ಗೆ ಗೊತ್ತೇ ಇಲ್ಲ ಅನ್ನುವ ಉತ್ತರವನ್ನ ನೀಡಿದ್ರು. ಗುರು ರಾಜ್ಕುಮಾರ್ ಅವರು ಶ್ರೀದೇವಿ ಅವರನ್ನ ಮದುವೆ ಆಗ್ಬೇಕು ಅಂದುಕೊಂಡಾಗ ರಾಘವೇಂದ್ರ ರಾಜ್ಕುಮಾರ್ ಅವರ ಕುಟುಂಬದಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಆ ಸಂದರ್ಭದಲ್ಲೂ ಸಹ ಗುರು ಬೆನ್ನಿಗೆ ನಿಂತಿದ್ದು ಇದೇ ಪುನೀತ್ ರಾಜ್ಕುಮಾರ್ ಅವರು. ಇವರಿಬ್ರು ಬಹಳ ಚೆನ್ನಾಗಿರ್ತಾರೆ, ಅನ್ಯೋನ್ಯ ದಂಪತಿಗಳಾಗಿರ್ತಾರೆ ಅಂತ ಕನಸನ್ನ ಕಂಡಿದ್ರು. ಆದ್ರೆ ಇವತ್ತು ಪುನೀತ್ ಅವರ ಆ ಒಂದು ಕನಸು ನುಚ್ಚುನೂರಾಗಿದೆ. ಯಾರ ವಿಚಾರದಲ್ಲಿ ಈ ರೀತಿಯಾದಂತಹ ಸುದ್ದಿ ಕೇಳಿ ಬರೋದಿಲ್ವೋ ಅಂದುಕೊಂಡಿದ್ವೋ ಅದೇ ದೊಡ್ಡಮನೆಯ ವಿಚಾರದಲ್ಲಿ ಡಿವೋರ್ಸ್ ಬಿರುಗಾಳಿ ಬೀಸಿದೆ. ರಾಜ್ಕುಮಾರ್ ಅವರಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಹಾಗೆ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಇವರೆಲ್ಲರೂ ದಾಂಪತ್ಯ ಜೀವನ ವಿಚಾರದಲ್ಲಿ ಆದರ್ಶ ದಂಪತಿಗಳಾಗಿ ಬದುಕಿದ್ದಾರೆ. ಆದ್ರೆ ಗುರು ವಿಚಾರದಲ್ಲಿ ಮಾತ್ರ ದೊಡ್ಡದೊಂದು ಬಿರುಗಾಳಿ ಎದ್ದಿದೆ. ಅದಷ್ಟೇ ಅಲ್ಲದೆ ಇದು ಸ್ಯಾಂಡಲ್ವುಡ್ನ ಮತ್ತೊಂದು ದೊಡ್ಡ ವಿವಾದ ಆಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಯುವ ರಾಜ್ಕುಮಾರ್ ಹಾಗೆ ಶ್ರೀದೇವಿ ವಿಚ್ಛೇದನಕ್ಕೆ ತಮ್ಮ ಹೆಸರನ್ನ ಎಳೆದು ತಂದಂತಹ ಸಂದರ್ಭದಲ್ಲಿ ಶ್ರೀದೇವಿ ಭೈರಪ್ಪ ಅವರ ವಿರುದ್ಧವಾಗಿ saptamiGowda ಅವರು ಕೋರ್ಟ್ ಮೊರೆ ಹೋಗಿದ್ರು. ಬರೋಬ್ಬರಿ 10 ಕೋಟಿ ಪರಿಹಾರದ ಮಾನನಷ್ಟ ಕೇಸನ್ನು ದಾಖಲು ಮಾಡಿದ್ರು. ಆದ್ರೆ ಅದಕ್ಕೆ ತದ್ವಿರುದ್ಧ ಎನ್ನುವಂತೆ ಒಂದು ಆಡಿಯೋ ರಿಲೀಸ್ ಆಗಿದೆ. ಮಹಿಳೆಯೊಬ್ಬರು ಅಳುತ್ತಾ ರೆಕಾರ್ಡ್ ಮಾಡಿದ ಆಡಿಯೋ ಇದು. ಸದ್ಯ ಈ ಒಂದು ಧ್ವನಿ saptamiGowda ಅವರದ್ದು ಅಂತ ಚರ್ಚಿಸಲಾಗ್ತಾ ಇದೆ. ಹೌದು, ನನ್ನಿಂದ ಹಲವರಿಗೆ ನೋವಾಗಿದೆ, ನನ್ನದು ತಪ್ಪಿಲ್ಲ ಅಂತ ನಾನು ಹೇಳೋದಿಲ್ಲ. ಈ ರೀತಿಯಾದ ಮಾತು ಆ ಆಡಿಯೋದಲ್ಲಿ ಇರೋದೇ ಈಗ ಸಾಕಷ್ಟು ವಿವಾದಕ್ಕೆ ಕಾರಣವಾಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ನಂತರದಲ್ಲಿ ಈ ಒಂದು ವಿವಾದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಆದ್ರೆ ಇದಕ್ಕೂ ಮೊದಲೇ ಒಂದಷ್ಟು ಘಟನೆಗಳು ನಡೆದಿತ್ತು. ಇದೇ ಯುವ ವಿಚಾರದಲ್ಲಿ ಒಂದಷ್ಟು ಊಹಾಪೋಹಗಳು ಹರಿದಾಡ್ತಾ ಇತ್ತು. ಮುಂಚೆ ಸಿನಿಮಾ ಮಂದಿಗಷ್ಟೇ ಗೊತ್ತಿದ್ದ ವಿಚಾರ ವಿಚ್ಛೇದನ ಸುದ್ದಿಯಿಂದಾಗಿ ಎಲ್ರಿಗೂ ಗೊತ್ತಾಯ್ತು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆಯೇ ಯುವ ಸಿನಿಮಾದ ಚಿತ್ರೀಕರಣದ ಸಂದರ್ಭದಲ್ಲಿಯೇ ಒಂದು ಜಗಳ ಆಗಿತ್ತು, ಸೆಟ್ನಲ್ಲಿಯೇ ಜಗಳ ಆಗಿತ್ತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಶ್ರೀದೇವಿ ಅವರು ಸೆಟ್ಗೆ ಬಂದು ಜಗಳವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಇದೇ saptamiGowda ಅವರ ವಿಚಾರವಾಗಿ ಯುವ ರಾಜ್ಕುಮಾರ್ ಜೊತೆಗೆ ಜಗಳವಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಈ ಕಾರಣಕ್ಕಾಗಿ ಆ ಸಿನಿಮಾದ ನಿರ್ಮಾಪಕ ಯಾರಿದ್ದಾರೆ ವಿಜಯ್ ಕಿರಗುಂದೂರವರು saptamiGowda ಹಾಗೆ ಯುವ ಇಬ್ಬರಿಗೂ ತರಾಟೆಗೆ ತೆಗೆದುಕೊಂಡಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ಏನ್ ಆಡಿಯೋ ವೈರಲ್ ಆಗ್ತಾ ಇದೆ, ಅದೇ ಸಮಯದಲ್ಲಿ ಸಪ್ತಮಿಯವರು ನಿರ್ಮಾಪಕ ವಿಜಯ್ ಕಿರಗುಂದೂರವರಿಗೆ ಕಳುಹಿಸಿದಂತಹ ಆಡಿಯೋ ಇದು ಎನ್ನಲಾಗ್ತಾ ಇದೆ. ಹಾಗಾದ್ರೆ ಆ ಒಂದು ಆಡಿಯೋದಲ್ಲಿ ಏನಿದೆ ಅದನ್ನು ಮೊದಲು ಕೇಳಿ.
ಹೌದು ಸರ್, ನನ್ನಿಂದ ಇನ್ನೊಬ್ರಿಗೆ ನೋವಾಗಿದೆ, ಎಲ್ಲ ಆಗಿದೆ, ಫ್ಯಾಮಿಲಿ ಎಲ್ಲ ನಾನು ಒಪ್ಕೊತೀನಿ ಸರ್, ತಪ್ಪೇನದು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದು. ನಾನು ಅಂದರೆ ನನ್ನ ಗುರುದು ಅವ್ನು ನನ್ನ ಹತ್ರ ಬಂದು ಅಷ್ಟು ಹೇಳ್ಕೊಂಡ ಮೇಲೆ ನಾನು ಅವನ್ನ ನಂಬಿ ನಾನು ಮಾಡಿದ್ದು ಸರ್. ಇಲ್ಲಾಂದ್ರೆ ನಾನು ಸಾರಿ ಸರ್, ಜಸ್ಟ್ ಚಾನ್ಸ್ ಕೇಳ್ತಾ ಇದ್ದೀನಿ ಅಷ್ಟೇ ಸರ್. ಹಾಯ್ ಸರ್, ಅಂದರೆ ಇವಾಗ ನಿಮ್ಗೆ ಆಗಲೇ ವಿಷಯ ಗೊತ್ತಾಗಿರುತ್ತೆ ಸರ್ ಏನಾಗಿದೆ ಏನು ಅಂತ. ನಾನು ಒಂದೇ ಒಂದು ನಾನು just asking for one chance sir, ನನ್ನ ಸೈಡ್ ಆಫ್ the ಸ್ಟೋರಿನೂ ಕೇಳೋಕ್ಕೆ. ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಯಾವತ್ತು ನಾನು ಇದುವರೆಗೂ ಸರ್, ನಾನು ನಿಜವಾಗ್ಲೂ ನಮ್ಮ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತೀನಿ, ಅಂದರೆ ಬಾಬನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್, ಯಾವತ್ತೂ ನಾನು ಗುರುಗೆ ನೀನು ಇದನ್ನ ನಿನ್ನ ಮದ್ವೆನ ಬಿಟ್ಬಿಟ್ಟು ನನ್ನ ಜೊತೆ ಬಾ ಅಂತ ಯಾವತ್ತೂ ಹೇಳಿಲ್ಲ. ತುಂಬ ಸತಿ ಹೇಳಿದ್ದೀನಿ ಸರ್. ಬೇಕಂದ್ರೆ ನೀವು ಅವನನ್ನು ಕೇಳ್ಬೋದು, ಯಾರನ್ನಾದ್ರೂ ಕೇಳ್ಬೋದು. ದಟ್ ಇದನ್ನ ವರ್ಕೌಟ್ ಮಾಡು, ತಪ್ಪಾಗುತ್ತೆ, ಬೇಡ ಅಂತ ತುಂಬ ಸತಿನೂ ಹೇಳಿದ್ದೀನಿ ಸರ್. ಹೌದು, ಇದು ನಿಮ್ಮ ಸೆಟ್ಟಲ್ಲಾಯಿತು, ಅದಕ್ಕೆ ನಿಮ್ಗೆ ನಮ್ಮ ಮೇಲೆ ಎಷ್ಟೇ ಕೋಪ ಇರ್ಬೋದು ಸರ್, ಅದು ಪರವಾಗಿಲ್ಲ. ಬಟ್ ನಾನು ಒಂದು ಜಸ್ಟ್ ರಿಕ್ವೆಸ್ಟು ಸರ್, ನಾನು I just want ನನ್ನ ಸೈಡ್ ಆಫ್ the story ಕೇಳೋಕ್ಕಷ್ಟೇ. ನಮ್ಮ ಮನೆಗೆ ಬಂದರು ಎಲ್ಲ ಸರ್, that I promised ಅವ್ರಿಗೂ ದಟ್ ನಾನು ಏನು ಮಾತಾಡಲ್ಲ ಆ ಥರ. ಅವರು ಅಂದರೆ ಗುರುದು ಫಸ್ಟ್ ಸಿನಿಮಾ, ನಿಮಗೂ ಇದು ವೆರಿ ಇಂಪಾರ್ಟೆಂಟು. ಎಲ್ಲರೂ ಇಷ್ಟೊಂದು ದುಡ್ಡು ಹಾಕಿ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ನಾನು ಯಾವ್ದು ಅದಕ್ಕೆ 100% ನನ್ನ ಮಧ್ಯ ಬರಲ್ಲ sir. But I just want ನನ್ನ ಅಂದರೆ ನಾನು ಏನು ಆ ಥರ ಮಾಡೋಕ್ಕೋಗಲ್ಲ, ಕಾಂಟ್ಯಾಕ್ಟ್ ಮಾಡಲ್ಲ, ಏನು ಮಾಡಲ್ಲ ಅಂತ ನಾನು ಹೇಳಿದ್ದೀನಿ ಸರ್. ಜಸ್ಟ್ ವಾಂಟ್ ಒನ್, ನಿಮ್ಗೆ ಯಾವತ್ತಾದರೂ ನೀವು ಬೈತಿರೋ ಏನೋ sir, I will take it. But ನಿಮ್ಗೆ ಯಾವತ್ತಾದರೂ ಸಪ್ತಮಿ ಇಷ್ಟು ಕೆಟ್ಟವಳಾಗಕ್ಕೆ ಸಾಧ್ಯನಾ ಅಂತ ಯಾವತ್ತಾದರೂ ಒಂದ್ಸತಿ ನಿಮ್ಗೆ ಅನ್ಸಿದ್ರೆ ಜಸ್ಟ್ ನಂಗೆ ಒಂದು ಚಾನ್ಸ್ ಬೇಕು ಸರ್, ಜಸ್ಟು ನಾನು ಹೇಳೋಕ್ಕೆ, just what my side of the story ಇತ್ತು ಅಂತ ಅಷ್ಟೇ ಸರ್.
ಸದ್ಯ ಇದು saptamiGowda ಅವರ ಧ್ವನಿಗೆ ಹೋಲಿಕೆ ಕಂಡು ಬಂದಿರೋದ್ರಿಂದ ಭಾರೀ ಚರ್ಚೆ ಆಗ್ತಾ ಇದೆ. ಸದ್ಯ ಯುವ ಪತ್ನಿ ಶ್ರೀದೇವಿ ಭೈರಪ್ಪ ಅವರು ಅಮೆರಿಕಾದಲ್ಲಿದ್ದಾರೆ. ವಿದ್ಯಾಭ್ಯಾಸದ ಸಲುವಾಗಿ ಅಲ್ಲಿ ನೆಲೆಸಿದ್ದಾರೆ. ಅಲ್ಲಿಂದಲೇ ತಮಗೆ ಬಂದಂತಹ ನೋಟಿಸ್ಗೆ ತಮ್ಮ ವಕೀಲರಿಂದಲೇ ಖಡಕ್ಕು ಉತ್ತರವನ್ನ ಕೊಟ್ಟಿದ್ದಾರೆ. ಇದೇ ನೋಟಿಸ್ನಲ್ಲಿ ಯುವ ಸಿನಿಮಾ ನಟಿ saptamiGowda ಮತ್ತು ಯುವರಾಜ್ ಕುಮಾರ್ ನಡುವಿನ ಸಂಬಂಧದ ಬಗ್ಗೆಯೂ ನಮೂದಿಸಿದ್ರು.
ಅಲ್ಲದೆ ರೆಡ್ ಹ್ಯಾಂಡ್ ಆಗಿ ತನ್ನ ಕೈಗೆ ಯುವ ಹಾಗೆ ಸಪ್ತಮಿ ಸಿಕ್ಕಿ ಬಿದ್ದಿದ್ರು ಅನ್ನುವ ಗಂಭೀರ ಆರೋಪವನ್ನು ಮಾಡ್ತಾರೆ. ಸಪ್ತಮಿಯವರೊಂದಿಗೆ ಯುವ ಕಳೆದ ಒಂದು ವರ್ಷದಿಂದ ಅಫೇರ್ ಅನ್ನ ಹೊಂದಿದ್ದಾರೆ. ಅವರಿಬ್ಬರು ರಿಲೇಶನ್ಶಿಪ್ನಲ್ಲಿದ್ದಾರೆ. 2023ರ ಡಿಸೆಂಬರ್ನಲ್ಲಿ ಅಮೆರಿಕಾದಿಂದ ಭಾರತಕ್ಕೆ ಮರಳಿದಾಗ ಇವರಿಬ್ರು ಖಾಸಗಿ ಹೋಟೆಲ್ ರೂಮ್ನಲ್ಲಿ ಇದ್ರು ಅಂತ ಶ್ರೀದೇವಿಯವರು ನೋಟಿಸ್ಗೆ ಉತ್ತರವನ್ನ ನೀಡಿದ್ರು. ಇದಕ್ಕೆ ಪ್ರತಿಯಾಗಿ ನಟಿ ಸಪ್ತಮಿಯವರು ಶ್ರೀದೇವಿಯವರ ವಿರುದ್ಧವಾಗಿ ಮಾನನಷ್ಟ ಮೊಕದ್ದಮೆ ಕೇಸನ್ನ ಹಾಕಿದ್ರು. ನನ್ನ ವೃತ್ತಿ ಜೀವನ ಸೇರಿ ವೈಯಕ್ತಿಕ ಬದುಕಿಗೂ ಡ್ಯಾಮೇಜ್ ಮಾಡಿದೆ ಅಂತ 10 ಕೋಟಿ ಪರಿಹಾರಕ್ಕೆ ಅರ್ಜಿಯನ್ನ ಹಾಕಿದ್ರು. ಇದಾದ ನಂತರದಲ್ಲಿ ಶ್ರೀದೇವಿಯವರಿಗೆ ಡಿವೋರ್ಸ್ ನೀಡಿ ಸಪ್ತಮಿ ಅವರನ್ನ ಯುವ ಮದುವೆ ಆಗ್ತಾರೆ ಅನ್ನೋಷ್ಟ್ರ ಮಟ್ಟಿಗೆ ಸುದ್ದಿ ಆಯ್ತು. ಇಬ್ಬರ ಮಧ್ಯೆ ಏನೋ ಒಂದು ರೀತಿ ಬಾಂಧವ್ಯ ಇದೆ ಅನ್ನುವಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ವಿಡಿಯೋಗಳು ವೈರಲ್ ಆಗೋದಕ್ಕೆ ಶುರುವಾಯಿತು. ಈ ಎಲ್ಲಾ ಊಹಾಪೋಹಗಳಿಗೆ ಆಹಾರ ಆಗುವಂತೆ ಯುವ ಸಿನಿಮಾ ಪ್ರೆಸ್ ಮೀಟ್ ಸಮಯದಲ್ಲಿನ ವಿಡಿಯೋ ಒಂದು ಸದ್ಯ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಯುವ ವಿರುದ್ಧವಾಗಿಯೂ ಆಕ್ರೋಶ ಕೇಳಿ ಬಂದಿದೆ. ಇದೇ ವರ್ಷದಲ್ಲಿ ಮಾರ್ಚ್ 29ರಂದು ಯುವ ಸಿನಿಮಾ ಬಿಡುಗಡೆಯಾಗಿತ್ತು. ಇದೇ ಸಿನಿಮಾದ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಫೋಟೋಗೆ ಪೋಸ್ ನೀಡುವ ಸಂದರ್ಭದಲ್ಲಿ ನಡೆದಿದೆ ಎನ್ನಲಾಗಿದೆ. ತಂದೆ ರಾಘವೇಂದ್ರ ರಾಜ್ಕುಮಾರ್ ಹಾಗೆ ಅಮ್ಮನ ಭುಜದ ಮೇಲೆ ಯುವ ಕೈ ಹಾಕಿ ಫೋಟೋಗೆ ಪೋಸ್ ನೀಡ್ತಿದ್ರು. ಇದೇ ಸಂದರ್ಭದಲ್ಲಿ ತಂದೆಯ ಪಕ್ಕದಲ್ಲಿ saptamiGowda ಅವರು ನಿಂತಿದ್ದಾರೆ. ತಂದೆಯ ಮೇಲೆ ಕೈ ಹಾಕುವ ನೆಪದಲ್ಲಿ ಸಪ್ತಮಿ ಅವರಿಗೂ ಯುವ ಕಿರುಬೆರಳಿನಲ್ಲಿಯೇ ಟೀಸ್ ಮಾಡಿದ್ದಾರೆ. ಯುವ ಅವರ ಈ ವರ್ತನೆಗೆ ಸಪ್ತಮಿ ಕೊಂಚ ಮುಜುಗರಕ್ಕೀಡಾದಂತೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಸದ್ಯ ಯುವನ ಈ ಒಂದು ವರ್ತನೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೇ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಒಟ್ಟಾರೆಯಾಗಿ ಈ ಎಲ್ಲವನ್ನ ಗಮನಿಸ್ತಾ ಇದ್ರೆ ಸ್ಯಾಂಡಲ್ವುಡ್ನಲ್ಲಿ ಈ ಒಂದು ವಿವಾದ ಮತ್ತೊಂದು ದೊಡ್ಡ ವಿವಾದ ಆಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.